ನಮಸ್ಕಾರ. ಕೆಲವೊಂದು ಸಂದರ್ಭದಾಗ ಏನಾಗ್ತದ ಅಂದ್ರೆ, ನಾವು ಮಾಡ್ತಕ್ಕಂಥ ಕೆಲಸವನ್ನ ನೋಡಿ ಬಹಳಷ್ಟು ಮಂದಿ ನಗ್ತಾರೆ. ನಾವು ನಡೆಯುವ ದಾರಿಯನ್ನ ನೋಡಿ ಬಹಳಷ್ಟು ಮಂದಿ ನಗ್ತಿರ್ತಾರೆ. ನಮ್ಮ ಯೋಚನೆಗಳನ್ನ ಕೇಳಿ ಬಹಳಷ್ಟು ಮಂದಿ ನಗ್ತಿರ್ತಾರ. ನಮ್ಮ ವಿಚಾರಗಳನ್ನ ಕೇಳಿ ನಗ್ತಿರ್ತಾರ. ಒಂಥರ ಅಪಹಾಸ್ಯವನ್ನ ಮಾಡ್ತಾರ. ತಲೆ ಕೆಡಿಸೋ ಅವಶ್ಯಕತೆ ಇಲ್ಲ. ಯಾಕಂದ್ರ ನಾವು ನಡೆಯುವ ದಾರಿಯಲ್ಲಿ ಅವ್ರಿಗೆ ನಡೆಯಕ್ಕಾಗಲ್ಲ. ನಾವು ನಡೆಯುವ ದಾರಿಯಲ್ಲಿ ಅವ್ರಿಗೆ ನಡೆಯಕ್ಕಾಗಲಾರ್ದ ಸಲುವಾಗಿ ನಮ್ಮನ್ನ ನೋಡಿ ನಗಾಕತ್ತಾರ, ಆಡ್ಕೋಕತ್ತಾರ, ಅಪಹಾಸ್ಯ ಮಾಡಕತ್ತಾರ. ಅವ್ರದ್ದಷ್ಟೇ ಸಾಮರ್ಥ್ಯ. ನಮ್ಮಷ್ಟು ನಡೆಯುವ ಸಾಮರ್ಥ್ಯ ಅವ್ರಿಗೆಲ್ಲಾರ್ದಕ್ಕೆ ಅಲ್ಲಿ ಕುಂತು ನಗಾಕತ್ತಾರ ಅವ್ರು. ಇಲ್ಲಂದ್ರ ಅವ್ರು ನಕ್ಕಿರ್ಲಿಲ್ಲ. ಇದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ನಾವು ಏನೋ ಕೆಲಸಗಳನ್ನ ಮಾಡ್ತೀವಿ, ಹೊಸ ಪ್ರಯತ್ನಗಳನ್ನ ಮಾಡ್ತೀವಿ. ಮಾಡಿದಾಗ ನಮ್ಮ ಆಲೋಚನೆಗಳು, ನಮ್ಮ ಕೆಲಸಗಳು, ನಮ್ಮ ವಿಚಾರಗಳು ಬಹಳಷ್ಟು ಮಂದಿ ಅಪಹಾಸ್ಯದ ವಸ್ತು ಆಗ್ತದೆ. ಆ ಸಂದರ್ಭದಲ್ಲಿ ನಾವು ಸ್ವಲ್ಪ ಗಟ್ಟಿಯಾಗಿರ್ಬೇಕು, ನಮ್ಮ ಪ್ರಯತ್ನದಲ್ಲಿ ನಾವು ಮುಂದುವರಿತಾ ಇರಬೇಕು. ಕೆಲವೊಂದ್ ಸರಿ ಕೆಲವೊಬ್ರು ನಮ್ ನಮಗೂ ಕೂಡ ಕೆಲವೊಬ್ರು ಹೆಂಗ ಅನ್ನಿಸ್ತಾರ ಅಂದ್ರೆ ಹುಚ್ಚರು ಅನ್ನಿಸ್ತಾರ. ಏನದು ಹುಚ್ಚತನ ಮಾಡ್ತದ, ಹುಚ್ಚ ಹುಚ್ಚುಚ್ಚು ಕೆಲಸ ಮಾಡ್ತದ ಅಂತ ಅಂತೀವಿ ನಾವು. ಅವ್ರು ಹುಚ್ಚರಲ್ಲ, ಅವ್ರಿಗೆ ಹುಚ್ಚರನ್ನು ನಾವೇ ಹುಚ್ಚರು. ಯಾಕಂದ್ರ ಅವರನ್ನ ಸರಿಯಾಗಿ ನಾವು ಅರ್ಥ ಮಾಡ್ಕೊಂಡಿಲ್ಲ, ಸರಿಯಾಗಿ ನಾವು ಅರ್ಥ ಮಾಡ್ಕೊಂಡಿಲ್ಲ. ಮತ್ತ ಅವರು ಏನ್ ನಡೆಯಕತ್ತಾರಲ್ಲ ಅಂತ ದಾರಿಯಲ್ಲಿ ನಡೆಯುವ ಸಾಮರ್ಥ್ಯ ನಮ್ಗಿಲ್ಲ. ಇಲ್ಲ ಅದಕ್ಕೆ ನಾವ್ ಇಲ್ಲಿ ಕುಂತು ನಗಕತ್ತಿ. ನಮ್ ನೋಡಿನೂ ಕೆಲವೊಬ್ರು ನಗ್ತಿರ್ತಾರ. ಅರ್ಥ ಮಾಡ್ಕೋಬೇಕು, ನಮ್ಮಷ್ಟು ಸಾಮರ್ಥ್ಯ ಅವರಿಗೆ ಇಲ್ಲ, ನಮ್ಮಷ್ಟು ಯೋಚನೆ ಮಾಡುವ ಶಕ್ತಿನೂ ಅವ್ರಿಗೆ ಇಲ್ಲ ಅಂತೇಳಿ. ಯಾಕಂದ್ರ ಯಾವ ವ್ಯಕ್ತಿ ಉನ್ನತ ಮಟ್ಟದ ಕಾರ್ಯದಲ್ಲಿ ತೊಡಗಿರ್ತಾನ, ಆತನ ಆಲೋಚನೆಗಳನ್ನ ಅರ್ಥೈಸಿಕೊಳ್ಳುವ ಸಾಮರ್ಥ್ಯ ಬಹಳ ಮಂದಿಗೆ ಇರೋದಿಲ್ಲ. ಅದಕ್ಕೆ ಆತ ಬಹಳ ಮಂದಿಗೆ ಹುಚ್ಚಾಗಿ ಕಾಣ್ತಾನ. ಆತ ಸಾಧಿಸ ಸಾಧನೆ ಸಾಧಿಸಿದ ಮೇಲೆ ನಾವೇ ಹುಚ್ಚರಂಗ ಅವ್ರ ನೋಡಿ ಚಪ್ಪಾಳೆ ತಟ್ಟಕ್ ಶುರು ಮಾಡ್ತೀವಿ. ಆಗ ಆತ ಪೂರ್ತಿ ಬೆಳೆದಿರ್ತಾನ, ಮೊಗ್ಗಾಗಿ ಮೊಗ್ಗಿತ್ತ ಅರಳಿ ಹೂವಾಗಿರ್ತಾನ, ಎಲ್ಲ ಕಡೆ ಸುಗಂಧ ಹರಡಿರ್ತದ. ಆ ಸೊಗಸೇ ಬೇರೆ ಇರ್ತದ. ಆದ್ರ ಆ ಸುಗಂಧ ಹರಡುವುದಕ್ಕಿಂತ ಮೊದಲು, ಸಾಧನೆ ಸಾಧಿಸುವುದಕ್ಕಿಂತ ಮೊದಲು ಆತ ಕಠಿಣವಾದ ಒಂದು ದಾರಿಯಲ್ಲಿ ಸಾಗಿರ್ತ. ಆ ದಾರಿಯಲ್ಲಿ ಸಾಗುವ ಸಂದರ್ಭದಲ್ಲಿ ಆತನನ್ನ ಹುಚ್ಚ ಅಂದಿರ್ತೀವಿ, ಎಷ್ಟೋ ಜನರು ಹುಚ್ಚ ಅಂದಿರ್ತೀವಿ. ಹುಚ್ಚಾಗಿ ಆ ಪ್ರಯತ್ನ ಮಾಡಿ ಆ ಸಾಧನೆ ಶಿಖರಕ್ಕೆ ಆತ ಏರಿರ್ತಾನ. ಏರಿದ್ಮೇಲೆ ನಾವು ಚಪ್ಪಾಳೆ ಹೊಡಿತೀವಿ. ಆಮೇಲೆ ಆತ ನಮ್ಮವ ಅಂತ ಹೇಳ್ತೀವಿ, ಆತಗೆ ನಾನು ಸಲಹೆ ಕೊಟ್ಟಿನ ಅಂತ ಹೇಳ್ತೀವಿ, ಏನೇನೋ ಹೇಳೋದು ಶುರು ಮಾಡ್ತೀವಿ. ಮತ್ತ ನಾವು ಹುಚ್ಚರಾಗಿ ಇಲ್ಲೇ ಕುಂತಿರ್ತೀವಿ, ಅವ್ರು ಬೆಳೆಯೋರು ಬೆಳೆದಿರ್ತಾರ.
ನಾವು ಬೇರೆಯವರ ಕೆಲಸಗಳನ್ನ ಕಂಡು ಅಪಹಾಸ್ಯ ಮಾಡಿ ನಗುವ ಅವಶ್ಯಕತೆ ಇಲ್ಲ. ನಮ್ಮ ಕೆಲಸ ಕಂಡು ಬೇರೆಯವರ ಅಪಹಾಸ್ಯ ಮಾಡಿ ನಗಕತ್ತಾರ ಅಂದ್ರೂ ನಾವು ತಲೆ ಕೆಡಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ನಮ್ ದಾರ್ಯಾಗ ನಾವು ಮುನ್ನಡಿತಾ ಸಾಗ್ತಾ ಇರ್ಬೇಕಂಗತಿ. ಯಾಕಂದ್ರೆ ನಮ್ ದಾರಿನೇ ಬೇರೆ, ಅವ್ರ ದಾರಿನೇ ಬೇರೆ. ಅವ್ರ ದಾರ್ಯಾಗ ಹೂ ಇರ್ಬೋದು, ನಮ್ ದಾರ್ಯಾಗ ಮುಳ್ಳು ಇರ್ಬೋದು. ಯಾಕಂದ್ರೆ ಮುಂದೆ ಸ್ವಲ್ಪ ಹೋದ್ಮಲ್ಲ ದಾರಿದಾಗನು ಬದಲಾವಣೆ ಆಗ್ತದೆ. ಅಲ್ಲಿ ಹೂ ಇತ್ತು, ಇಲ್ಲಿ ಮುಳ್ಳು ಇರ್ಬೋದು, ಇಲ್ಲಿ ಮುಳ್ಳಿದ್ದದ್ದು ಹೂವು ಬರ್ಬೋದು. ಯಾರ ದಾರ್ಯಾಗ ಯಾವಾಗ ಏನದ ಯಾರಿಗೂ ಗೊತ್ತಿಲ್ಲ ರೀ. ಆದ್ರೆ ಎಲ್ಲರ ದಾರಿನೂ ಬೇರೆ ಅದ. ಹಂಗಾಗಿ ನಮ್ಮ ಜೀವನದ ಪಯಣ ಎಲ್ಲರದ್ದು ವಿಶಿಷ್ಟವಾಗ್ಯದ, ಒಂಥರ ಮಜವಾಗ್ಯದ. ಅವ್ರ ಪ್ರಕಾರ ನಾವು ನಡೆಯಕ್ ಹೋದೆವು ಅಂದ್ರೆ ನಮ್ಮ ದಾರಿ ನೇ ಬೇರೆ ಇತ್ತು. ಅವ್ರಂಗ್ ನಡೆಯಕ್ ಹೋದ್ರೆ ಅಲ್ಲಿ ನಡೆಯಕ್ ಆಗಲ್ಲ, ಅದು ಕೆಡ್ಸ್ಕೊಂಡ್ ಕುಂದಿರ್ತೀವಿ. ನಮ್ ನೋಡಿ ಅವ್ರ ನಡೆಯಕ್ ಹೋದ್ರುನು ಕೆಡಿಸ್ಕೊಂಡ್ ಕುಂದಿರ್ತೀವಿ. ನಮ್ ದಾರಿ ನಾವೇ ನಡಿಬೇಕು, ಅವ್ರ ದಾರಿ ಅವರೇ ನಡಿಬೇಕು. ಆದ್ರೆ ಕೆಲವೊಂದ್ ಸರಿ ಈ ಜಾಗತಿಕ ಸತ್ಯಗಳದಾವ, ವಿಶ್ವ ಸತ್ಯಗಳದಾವ, ಅವು ಎಲ್ಲಾ ದಾರಿಗೂ ಕೂಡ ಮಾರ್ಗದರ್ಶನ ಮಾಡ್ತೀವಿ. ನಾವು ಸತ್ಯವಂತರಾಗಿರ್ಬೇಕು, ಪ್ರಾಮಾಣಿಕರಾಗಿರ್ಬೇಕು, ಮಾನವೀಯ ಗುಣಗಳನ್ನು ಹೊಂದಿರಬೇಕು ಅನ್ನೋದು ಇದು ಜಾಗತಿಕ ಸತ್ಯಗಳು. ಇವುಗಳನ್ನ ನಾವು ಎಲ್ಲರೂ ಬಳಸ್ಕೋಬೇಕು. ಎಲ್ಲರೂ ಇವುಗಳನ್ನ ಅಳವಡಿಸ್ಕೊಂಡು ಎಲ್ಲರೂ ಅವ್ರವ್ರ ದಾರಿಯಲ್ಲಿ ನಡೆದ್ರೆ ಬದುಕೇ ಸೊಗಸಾಗಿತ್ತು. ಕೆಲವೊಂದು ಸಂದರ್ಭದಾಗ ಮಹಾನ್ ಯೋಗಿಗಳು ಹುಚ್ಚರಂಗ್ ಕಾಣ್ತಾರ ನಮ್ಗೆ. ಅವ್ರ ವರ್ತನೆಗಳು ಹುಚ್ಚರಂಗಿರ್ತಾವ, ಅವ್ರ ಇರುವಿಕೆ ಹುಚ್ಚರಂತಿರ್ತಾವ. ಹಂಗಂತೇಳಿ ಅವರನ್ನು ಹುಚ್ಚರಂತೀವಲ್ಲ, ನಾವು ಹುಚ್ಚರು, ಅವರಲ್ಲ. ಹೌದನ್? ಯಾಕಂದ್ರೆ ಅವರನ್ನು ಅರ್ತಿ ಅರಿತುಕೊಳ್ಳುವ ಸಾಮರ್ಥ್ಯ ನಮ್ಗಿಲ್ಲ. ನಮ್ದು ತಿಳುವಳಿಕೆ ಮಟ್ಟ ಕಡಿಮೆ ಅದ. ಅವ್ರ ಅವ್ರ ಏನದಾರ ಅಷ್ಟು ತಿಳುವಳಿಕೆ ಹ್ಮ್ ಸಾಮರ್ಥ್ಯ ನಮ್ಗಿಲ್ಲದಕ್ಕೆ ನಾವು ಅವರನ್ನು ಹುಚ್ಚರ ಅನ್ನಕತ್ತೀವಿ. ಹಂಗನ್ಬೇಕು. ನಮ್ಮ ದೃಷ್ಟಿ ಸರಿ ಕಾಣಲ್ಲ ಅಂತಂದ್ರೆ ಎಲ್ಲಾನು ಕತ್ಲಾದನ್ನ ತಪ್ಪು. ನಮ್ಮ ಕಣ್ಣುಗಳೇ ಮಬ್ಬಾಗ್ಬಿಟ್ಟ, ಎಲ್ಲವೂ ಪ್ರಪಂಚನೇ ಮಸಕ್ ಮಸಕಾದ ಅಂತ ಅನ್ಕೊಂತ ಕುಂತೇವಂದ್ರ ಅದು ನನ್ ತಪ್ಪು, ನನ್ ಕಣ್ಣಿನ ತಪ್ಪು ಹೊರ್ತು ಪ್ರಪಂಚದ ತಪ್ಪಲ್ಲ. ಹಂಗ ಯೋಗಿಗಳ ತಪ್ಪಲ್ಲ. ಅವ್ರು ಅವ್ರ ಮತ್ತೆ ಯಾವ್ದ್ರ ಬಗ್ಗೆನೂ ತಲೆ ಕೆಡಿಸ್ಕೋಲ್ಲ. ಅವ್ರು ಹುಚ್ಚರಂಗೇ ಇರ್ತಾರ, ತಮ್ಮ ಆನಂದದಲ್ಲಿ ತಾವು ತಲೆ ಹಾಕಿರ್ತಾರ, ಜಗತ್ತಿಗೆ ಕಲ್ಯಾಣ ಮಾಡೋ ಕೆಲಸ ಮಾಡ್ತಾನೆ ಇರ್ತಾರ, ಯಾವ್ದಕ್ಕೂ ಅವ್ರ ತಲೆ ಕೆಡಿಸ್ಕೋತಾರ.
ನಮ್ಮಂತವ್ರೇ ಸುಮ್ಮ ಹಂಗಿಂಗ್ ಮಾತಾಡ್ಕೊಂತ ಅವ್ರ ಬಗ್ಗೆ ಮಾತಾಡಿ ಇವ್ರ ಬಗ್ಗೆ ಮಾತಾಡಿ ನಮ್ ಜೀವನ ಕೆಡಿಸ್ಕೊಂಡ್ ಕುಂದ್ರ ಕೆಲಸ ನಾವ್ ಮಾಡ್ತೀವಿ ಅಷ್ಟೇ. ನಮ್ ಜೀವನದ ಬಗ್ಗೆ ನಾವು ಎಂದರೆ ಸರಿಯಾಗಿ ಮಾತಾಡ್ತೀವ? ಅದನ್ನು ಇಲ್ಲ. ನಮ್ ಜೀವನದ ಬಗ್ಗೆ ನಾವು ಸರಿಯಾದ ಗಮನ ಕೊಟ್ಟು ಮಾತಾಡಕ್ ಶುರು ಮಾಡೋದು ಅಂತಂದ್ರ ನಮ್ ಜೀವನದಲ್ಲಿ ಅದೆಷ್ಟೋ ಬದಲಾವಣೆ ನಾವು ಮಾಡ್ಕೊಳ್ಳಕ್ಕೆ ಸಾಧ್ಯ. ನಮ್ ಬ್ಯಾರೆಯವ್ರ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನಮ್ ಚಿಂತೆ ನಾವು ಮಾಡಿದ್ರೆ ಸಾಕಾಗಿ. ಪರದ ಚಿಂತೆ ಎನಗೇಕೆ ಅಂತ ಬ- ಅಣ್ಣ ಬಸವಣ್ಣನವ್ರು ಹೇಳಲ್ಲ ಹಂಗ. ಬ್ಯಾರೆದವರು ಅದು ಅವ್ರದ್ದು, ಇದು ನಮ್ಮದಾದ. ನಮ್ಮನ್ನ ನಾವು ವಿಚಾರ ಮಾಡ್ಬೇಕು. ಆನಂತರ ಬೇರೆಯವರನ್ನ ಹುಚ್ಚ ಅನ್ನೋಕಿನ ಮೊದ್ಲ, ಬೇರೆಯವರನ್ನ ತಪ್ಪು ಅನ್ನೋಕಿನ ಮೊದ್ಲ ಅದ್ರ ಬಗ್ಗೆ ನಮ್ಗೆ ತಿಳುವಳಿಕೆ ಆದ ಇಲ್ಲ ಅಂತೇಳಿ ಸ್ವಲ್ಪ ನಾವು ವಿಚಾರ ಮಾಡ್ಕೋಬೇಕು. ಅದ್ರ ಬಗ್ಗೆ ನಮ್ಗೆಷ್ಟು ಜ್ಞಾನ ಅದ, ನಮ್ಗೆಷ್ಟು ತಿಳುವಳಿಕೆ ಅದ ಅಂತೇಳಿ ನಮ್ಮನ್ನ ನಾವು ಸ್ವಲ್ಪ ನೋಡ್ಕೊಂಡು ಆನಂತರ ನಮ್ಮ ಅಭಿಪ್ರಾಯ ಕೊಟ್ಟೇವಂದ್ರ ಆ ಅಭಿಪ್ರಾಯಕ್ಕೊಂದು ಬೆಲೆ ಇರ್ತದ. ಇಲ್ಲಾಂದ್ರ ಅವ್ರು ಹುಚ್ಚರಲ್ಲ, ನಾವು ಹುಚ್ಚರಾಗಿರ್ತೀವಿ. ಧನ್ಯವಾದಗಳು.